ಬಿಟ್ಟು ಗುಣಿಗೆ ಐವತ್ತೈದು ಗ್ರಾಮ್ ಬಕ್ಷ ಅಂತಂದ್ರೆ ಐವತ್ತು ಗ್ರಾಮ್ ಬೀಳುತ್ತೆ. ಐದು ಗುಣಿ ಹೊಡೆದ್ರೆ ಇನ್ನೂರ ಐವತ್ತು ಗ್ರಾಮ್ ಒಂದ್ಸರಿ ಬೀಳುತ್ತೆ.
ಈಗ ನಾವೇ ಮಾಡಿದ್ವಿ, ಎಲ್ಲ ಬೇರೆಲ್ಲ ಹೊಲ ಬರ್ತವಲ್ಲ, ಹೊಲ ಹೊಡೆದು ಹಾಕ್ಬಿಟ್ರೆ ಎಲ್ಲ ತಗೊಂಡ್ಬಿಡುತ್ತೆ ಅಂತ.
ಹಾ, ಹಂಗೆ ಹಿಂಗೇನಿಲ್ಲ ನೋಡ್ರಿ,
ಅಲ್ಲ, ಅದು ಸುತ್ತಲೂ ಆ ತರ ಆಗ್ತಾರೆ.
ಹ್ಮ್ ಇದೆ.
ಯಾಕಂದ್ರೆ ಬೇಸಾಯ ಮಾಡ್ತಾರೆ ನಾವು ಬೇರೆ ಹಿಂಗೆ ಎದ್ದಾಡ್ತೀವಿ ಮೇಲಕ್ಕೆ, ಗುಣಿ ಹೊಡೆದಾಕ್ಬೇಕು.
ಹ್ಮ್ ಸ್ವಲ್ಪ ಕೆಲವ್ರಂತಾರ ಗುಣಿ ಹೊಡೆದ್ರೆ ಮ್ಯಾಗ್ ಬರ್ತಾವ ಅಂತಾರ.
ಅಂದ್ರೆ ಗುಣಿ ಹೊಡೆದ ಏನಂದ್ರೆ ಅದು ಎಕ್ಸ್ಟ್ರಾ ಲೇಬರ್ ಇಟ್ಟು ಮಾಡ್ಬೇಕಾಗತ್ತೆ ಅಷ್ಟೇ.
ಹಾ
ಅವಾಗ ಲೇಬರ್ ಪ್ರಾಬ್ಲಮ್ ಇಲ್ಲ ಅಂತಂದ್ರೆ
ಈಗ ಲೇಬರ್ ಪ್ರಾಬ್ಲಮ್ ಅಲ್ಲ ಸರ್.
ಲೇಬರ್ ಪ್ರಾಬ್ಲಮ್
ಸರ್,
ಬೇಸಾಯ ಮಾಡಿದ್ಮೇಲೆ ಅದ್ರ ಜೊತೆಗೆ
ಹ್ಮ್
ಹಿಂಗ್ ಹೊಡೆದ
ಹಾಕೊಂಡಿರ್ತಾರೆ.
ಹಾಕೋದು ಮುಚ್ಚಿ ಬಿಡೋದು ಹೊಲ ಹೊಡೆದು.
ಗೊಬ್ಬರ ಹಾಕಿ ಮೇಲೆ ಹಂಗ ಟ್ರ್ಯಾಕ್ಟರ್ ಹೊಡೆದ್ ಬಿಡ್ತಾರೆ ಸರ್.
ಹಾ ಹಾ ಅದೇ ಅದು ರೋಟ್ ಹೊಡಿತಾರಲ್ಲ ಆ ತರದ.
ಲೈಟ್ ಆಗಿ ಹೊಡೆದ್ಬಿಟ್ಟು ಮಣ್ಣು ಮುಚ್ಕೊಂಡಂಗೆ. ಹಾ, ರೋಟ ಹೊಡೆದ್ಬಿಟ್ಟು ಮುಚ್ಕೊಂಡ್ ಹೋಗ
ಹ್ಮ್
ಹಾ,
ಸರ್. ಆ ತರ ಪ್ರಾಬ್ಲಮ್ ಈ ತರ ಮಾಡ್ತಾರೆ ಸರ್ ಎಲ್ಲ.
ಇಲ್ಲ ಹಸಿಲೆ ಗೊಬ್ಬರ ಏನ್ ಮಾಡಲ್ಲ, ಹಸಿಲೆ ಗೊಬ್ಬರ ಮಾಡ್ತಾರೆ ಇಲ್ಲಿ.
ಹ್ಮ್
ಹಸಿರೆಲೆ ಗೊಬ್ಬರ ಮಾಡ್ತೀವಿ ಸರ್.
ಹ್ಮ್
ಅದೇ ಹಿಂಗ್ ಉರುಳಾಗಿದ್ದ ಸರ್.
ಮಾಡ್ತಾರ.
ಇಲ್ಲಿ ಗೊಬ್ಬರ ನೋಡಿ, ಈಗ ಈಗ ಊರಲ್ಲೇ
ಹ್ಮ್
ನಾವು ಅಲಸಂದೆ ಹಾಕಿವಿ.
ಎಲ್ಲ ಅಲಸಂದಿ ಬೆಳೆ ಹೋಗ್ತೀವಿ ಸರ್, ಅಲಸಂದಿ ಬೀಜ
ಹ್ಮ್ ಹಾ ಹಾ
ಇಲ್ಲಿ ಈ ತೋಟದಾಗ ಅಲ್ಲ ಸರ್,
ಅವೆಲ್ಲ
ಹ್ಮ್
ಸಣ್ಣ ತೋಟದಾಗೆಲ್ಲ ಮಾಡಿವಿ. ಅಲಸಂದೆ ಅದನ್ನೆಲ್ಲ ಹಾಕಿವಿ.
ಬಾಳ ದೊಡ್ಡ
ಇದು
ಅಲಸಂದೆ ಹಾಕ್ತೇವೆ, ಬೈನ್ಸ್ ಹಾಕ್ತೇವಿ.
ತೋಟದಾಗ ಆಗಲ್ಲ ಅವು, ಸುಮ್ಮನೆ ಬೀಜ ವೇಸ್ಟ್ ಆಕ್ಕವು.
ಐವತ್ತು ದಿವಸ ನಂತರ ಎರಡು ತಿಂಗಳೊಳಗೆ ಅದನ್ನ ಹೊಡೆದ್ ಬಿಡ್ತಾರೆ ಸರ್. ಈಗ ಅಡಿಕೆ ಕಟಿಂಗ್ ಬಂದ ಸರ್.
ಹ್ಮ್
ಅಡಿಕೆ ಕಟಿಂಗ್ ಏನ್ ಮಾಡ್ತಾರೆ, ಹಂಗ ಕೆಡುತ್ತಾರೆ. ಈಗ ಅಲಸಂದಿ ಇದ್ರು ಕೂಡ ಎಲ್ಲೋ ಒಂದ್ ಬರುತ್ತೆ ಸರ್.
ಈಗೇನ್ ರೇಟ್ ಐತಿ ಈಗ ಹಸಿದು ಹಸಿಕಾಯಿ?
ಐನೂರ ಐದ್ ಸಾವಿರದ
ಐದ್ ಸಾವಿರದ ಆರ್ನೂರು ರೂಪಾಯಿ, ಎಂಟ್ನೂರು ರೂಪಾಯಿ
ಐದ್ ಸಾವಿರದ ಆರುನೂರು.
ಎಂಟ್ನೂರ ಅಂತ ಸರ್, ಐದ್ ಸಾವಿರದ ಎಂಟ್ನೂರು.
ಸರ್, ಆರ್ನೂರಿಂದ ಎಂಟ್ನೂರು ರೂಪಾಯಿ
ಇನ್ನು ಈಗೇನು ಕೌಂಟಿಂಗ್ ಇಲ್ಲ ಸರ್.
ಅದೇ ಮಳೆಗಾಲ, ಮಳೆ ಹೋತು ಅಂತಂದ್ರೆ ಒಂದ್ ಸ್ವಲ್ಪ ರೇಟ್ ಆಗ್ತದೆ.
ನೆಕ್ಸ್ಟ್ ಮತ್ತೊಂದು ಆರು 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 ಆರು
ರೇಟ್ ಸಂಪಾದನೆ.
ಅಂದ್ರೆ ಇಲ್ಲೇ ಮೆತ್ಲ ದುರ್ಗ ಸೈಡಲ್ಲಿ ಆಗ ಆರೂವರೆ ಏನೋ ಫಿಕ್ಸ್ ಮಾಡ್ಕೊಂಡವ್ರು, ಆರು ಆರೂವರೆಗೆ ಏನೋ ಸಪೂರ ಹಾಕೋದು ಹೆಂಗೆ
ಓ ಅದು ಬರುತ್ತೆ ಬಿಡಿ ಸರ್.
ಅದೇ
ಇನ್ನು ಎಲ್ಲಿ ಕಟಿಂಗ್ ಆಗಿಲ್ಲ ಸರ್, ಯಾರೋ ಒಬ್ರು.
ಅದೇ ಆಗಿಲ್ಲ. ಅದೇ ಕೆಲವರು ಈಗ ಅಡ್ವಾನ್ಸ್ ಇಸ್ಕೊಂಡಿರೋರು ನೋಡ್ತಾ ಮಾಡ್ತಾರಲ್ಲ.
ಆಗಿಲ್ಲ ಸರ್ ಇನ್ನು.
ಹೌದೌದೌದು. ಇಲ್ಲ, ಇಲ್ಲಿ ಕೂಡ ಮೋಸ್ಟ್ಲಿ ಆರು ಆರೂವರೆ ಬರ್ಬೋದು. ಯಾಕಂದ್ರೆ ಅವ್ರು ಭಾರಿ ಇಂಟೆಲಿಜೆಂಟ್ ಸರ್.
ಹ್ಮ್
ಒಂದು ಮಾರ್ಕೆಟ್ ಎಲ್ಲ ಮಾರ್ಕೆಟ್ ಅಷ್ಟೇ ಇರುತ್ತೆ ಸರ್, ಸ್ಟಡಿ ಇರೋದು.
ಹ್ಮ್ ಹ್ಮ್ ಎಲ್ಲ ಚನ್ನಗಿರಿ ಎಲ್ಲ ಸ್ವಲ್ಪ ಜಾಸ್ತಿನೇ ಅದು.
ಹೌದೌದು. ಹೀಗಾಗಿ ಅವರು ಒಂದು ಒಗ್ಗಟ್ಟಾಗಿ ಅವ್ರದ್ದು ಅವ್ರದ್ದು ಅಸೋಸಿಯೇಷನ್ ಎಲ್ಲ ಮಾಡ್ಕೊಂಡ್ರೆ ಸರ್, ಒಂದೇ ರೇಟ್ ಇರ್ಬೇಕು. ಇಲ್ಲಿ ಚಿತ್ರದುರ್ಗ, ಇಲ್ಲಿ ದಾವಣಗೆರೆ ಆರ್ನೂರ ಐವತ್ತು, ಸಾವಿರ ಸಾವಿರ ಐನೂರ, ಅಲ್ಲಿ ಆರ್ ಸಾವಿರ ಐನೂರ ಇರ್ಬೇಕು.
ಹ್ಮ್.
ಆ ಲೆಕ್ಕ ಮಾಡ್ತಾರೆ ಸರ್.
ಹ್ಮ್.
ಏ ಐವತ್ತು ರೂಪಾಯಿ ನೂರು ರೂಪಾಯಿ ಡಿಫ್ರೆನ್ಸ್ ಆಗ್ಬೋದು ಅಷ್ಟೇ. ಅದ್ ಬಿಟ್ರೆ ಏನು ಡಿಫ್ರೆನ್ಸ್ ಆ ತರ ಸರ್.